ಹಾಯ್ ಫ್ರೆಂಡ್ಸ್, ಫ್ರೈಡ್ ರೈಸ್ ಮಾಡೋದು ತೋರಿಸ್ತೀನಿ. ಈಗ ಒಂದು ಪ್ಯಾನ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಒಂದು ಸ್ಪೂನು ತುಪ್ಪ ಮತ್ತು ಒಂದು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕಾಯಬೇಕು. ಇದು ಕಾಯ್ದಿದೆ. ಸ್ವಲ್ಪ ಸಣ್ಣ ಸಣ್ಣ ಪುಡಿ ಮಾಡ್ಕೊಂಡಿರೋ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ರೋಸ್ಟ್ ಆಗಬೇಕು, ಕೆಂಪಾಗಬೇಕು ಗೋಡಂಬಿ. ಒಂದು ಈರುಳ್ಳಿ ಉದ್ದದ್ದು ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಉದ್ದದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಮತ್ತು ಒಂದು ಬೀನ್ಸು ಮತ್ತು ಒಂದು ಆಲೂಗೆಡ್ಡೆ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರು ಗೀರು ಏನು ಹಾಕೋಂಗಿಲ್ಲ, ಎಣ್ಣೆಲ್ಲೇ ಫ್ರೈ ಆಗಬೇಕು. ಉಪ್ಪು ಹಾಕೋತಾ ಇದ್ದೀನಿ. ಇದು ಎಣ್ಣೆಲ್ಲೇ ಫ್ರೈ ಆಗಬೇಕು, ಸ್ವಲ್ಪ ಎಣ್ಣೆಲ್ಲೇ ಬೇಯಬೇಕಿದು. ಅದು ಎಣ್ಣೆಲಿ ಬೇಯ್ತಾ ಇರಲಿ. ಅಷ್ಟರೊಳಗಡೆ ಈ ಚಕ್ಕೆ ಮತ್ತು ಲವಂಗ ಇರುತ್ತಲ್ಲ, ಲವಂಗನ ಫುಲ್ಲು ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ಇದು ಬೇಯ್ ತರಕಾರಿ ಎಲ್ಲ ಬೆಂದಿದೆ. ಈಗ ಚಕ್ಕೆ ಲವಂಗ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಒಂದು ಸ್ಪೂನ್ ಹಾಕಬೇಕು. ಫುಲ್ ಎಲ್ಲ ಆದಮೇಲೆ, ಎಲ್ಲ ಬೆಂದಾದಮೇಲೆ ಹಾಕಿಬಿಟ್ಟು ಸ್ಟವ್ ಆಫ್ ಮಾಡ್ಕೋಬೇಕು. ಅನ್ನ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅನ್ನನ ಕಲಿಸ್ಬೇಕು. ಎಲ್ಲರೂ ನಾರ್ಮಲಾಗಿ ಫ್ರೈಡ್ ರೈಸ್ ಮಾಡ್ತಾರೆ. ಈ ಚಕ್ಕೆ ಲವಂಗ ಪುಡಿ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ನಾನು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ, ಈಗ ಕಲಿಸ್ಕೊಳ್ಳೋಣ. ಸ್ವಲ್ಪ ಕತ್ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಯಾವುದೇ ರೀತಿ ಸಾಸ್ಗಳಾಗಲಿ, ಸೋಯಾ ಸಾಸ್, ವೆನಿಗರು ಯಾವುದೇ ಏನು ಹಾಕದೆ ಸಿಂಪಲ್ಲಾಗಿ ಮಾಡಿರೋದು. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣು. ಬೆಳಗ್ಗೆ ಟಿಫಿನ್ಗೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಕೊಡ್ಬೋದು. ರಾತ್ರಿ ಡಿನ್ ಡಿನ್ನರಲ್ಲೂ ಕೂಡ ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ವೆಜ್ ಫ್ರೈಡ್ ರೈಸ್. ಎಲ್ಲರೂ ನಾರ್ಮಲಾಗಿ ಮಾಡೋ ಥರನೇ ಮಾಡಿದ್ದೀನಿ. ಈ ಚಕ್ಕೆ ಲವಂಗದ ಪೌಡ್ರ್ ಒಂದು ಎಕ್ಸ್ಟ್ರಾ ಅಷ್ಟೆ, ಅದು ಹಾಕಿ ನೋಡಿ ಹೇಗಿರುತ್ತೆ.